ಎಸ್, ರಾಜ್ಯದಲ್ಲಿ BPL ಕಾರ್ಡ್ ವಾರ್ ಜೋರಾಗ್ತಾ ಇದೆ. ಹನ್ನೊಂದು ಲಕ್ಷ BPL ಕಾರ್ಡ್ ಬದಲಾವಣೆ ಅಂತ ಹೇಳಿ ವಿಪಕ್ಷ ಆರೋಪ ಮಾಡ್ತಾ ಇದೆ. ನಾವು ಅನರ್ಹರಷ್ಟೇ ಗುರುತಿಸುತ್ತಿದ್ದೇವೆ ಅಂತ ಹೇಳಿ ಸರ್ಕಾರ ಹೇಳ್ತಾ ಇರುವಂತದ್ದು. ಗ್ಯಾರಂಟಿಗೆ ಹಣ ಹೊಂದಿಸಲು ಸರ್ಕಾರಕ್ಕೆ ಆಗ್ತಾ ಇಲ್ಲ. ಹೀಗಾಗಿ BPL ಕಾರ್ಡ್ ಬದಲಾವಣೆ ಮಾಡಿ ಹಣ ಹೊಂದಿಸುವಂತಹ ಪ್ರಯತ್ನ ಆಗ್ತಾ ಇದೆ. ಅಕ್ಕಿ ಹಣ, ಗೃಹಲಕ್ಷ್ಮಿ ಹಣ ಫಲಾನುಭವಿಗಳ ಕಡಿತಕ್ಕೆ ಪ್ಲಾನ್ ಅನ್ನ ಮಾಡಲಾಗ್ತಾ ಇದೆ. BPL ಕಾರ್ಡ್ಗಳನ್ನು ಎಪಿಎಲ್ ಕಾರ್ಡ್ಗಳಾಗಿ ಬದಲಾವಣೆ ಮಾಡಲಾಗ್ತಾ ಇದೆ. ರಾಜ್ಯ ಸರ್ಕಾರದ ವಿರುದ್ಧ ವಾಗ್ದಾಳಿ ಮಾಡಿದ್ದಾರೆ ಬಿಜೆಪಿ ಜೆಡಿಎಸ್ ನಾಯಕರು. ಬಡವರ ರೇಷನ್ ಕಾರ್ಡ್ ಅನ್ನ ರದ್ದು ಮಾಡಲ್ಲ, ತೆರಿಗೆ ಕಟ್ಟೋರು ಸರ್ಕಾರಿ ನೌಕರರ ಕಾರ್ಡ್ ಅನ್ನ ಬದಲಾವಣೆ ಮಾಡಲಾಗುತ್ತೆ. ಸಿಎಂ ಸಿದ್ದರಾಮಯ್ಯ ಆಹಾರ ಸಚಿವರಿಂದ ಸ್ಪಷ್ಟನೆ ಸಿಕ್ಕಿದೆ.